ಪೊಲೀಸ್ ಆಯುಕ್ತರು ಕೂಡ ಅವ್ರ ಪತ್ರಿಕಾಗೋಷ್ಠಿನಲ್ಲಿ ಇಡೀ ಘಟನೆಯನ್ನು ವಿವರಿಸುವ ಸಂದರ್ಭದಲ್ಲಿ ಅವ್ರು ಹೇಳಿದ್ದಾರೆ, ಪಾಕಿಸ್ತಾನದ ಕುನ್ನಿಗಳೇ ಅಂತೇಳಿ ಕೂಗಿದ್ರು, ಅದಕ್ಕೆ ಅವರು ಪ್ರಚೋದನೆಗೊಳಗಾಗಿ ಚೂರಿ ಹಾಕಿದ್ದಾರೆ ಅಂಥೇಳಿ. ಆ ಕಾರಣಕ್ಕೆ ಕೇಸ್ ಅಂಡ್ ಕೌಂಟರ್ ಕೇಸ್ ಎರಡೂ ಬುಕ್ ಮಾಡಿದ್ದೀವಿ ಅಂತ ಅವ್ರು ಹೇಳಿದ್ದಾರೆ. ನಾನು ಹೇಳ್ತೇನೆ, ಪಾಕಿಸ್ತಾನದ ಕುನ್ನಿಗಳೇ ಅಂತ ಕೂಗಿದರೆ ಆ ಪಾಕಿಸ್ತಾನದ ಕುನ್ನಿಗಳು ಪ್ರಚೋದನೆಗೊಳಗಾಗಬೇಕು. ಖಾದರ್ರವರ ಸಾಮ್ರಾಜ್ಯ ಉಳ್ಳಾಲದಲ್ಲಿ ಪಾಕಿಸ್ತಾನದ ಕುನ್ನಿಗಳಿದ್ದಾರೆ ಅನ್ನೋದು ಸಾಬೀತಾಯಿತು. ನಾನು ಅಂದ್ಕೊಂಡಿದ್ದೆ ಖಾದರ್ರವರ ಮಾತುಗಳನ್ನು ನೋಡಿದಾಗ ಇಲ್ಲಿ ಯಾರು ಪಾಕಿಸ್ತಾನದ ಕುನ್ನಿಗಳು ಇಲ್ವೇನೋ ಅಂತ ಹೇಳಿ. ಅಂದರೆ ಖಾದರ್ರವರ ಸಾಮ್ರಾಜ್ಯದ ಮೂಗಿನ ಅಡಿಯಲ್ಲೇ ಪಾಕಿಸ್ತಾನದ ಕುನ್ನಿಗಳು ಅಂತ ಇದ್ದಾರೆ ಅನ್ನೋದು ಸ್ಪಷ್ಟ ಆಯಿತು. ನಾನು ತಕ್ಷಣ ಮಾನ್ಯ ಖಾದರ್ರವರಿಗೆ ಮತ್ತು ಪೊಲೀಸ್ ಆಯುಕ್ತರಿಗೆ ಆ ಕುನ್ನಿಗಳನ್ನು ಪಾಕಿಸ್ತಾನಕ್ಕೆ ಕಳಿಸಿ ಅಂತ ಆಗ್ರಹಿಸ್ತೇನೆ. ಆ ಕುನ್ನಿಗಳು ಭಾರತದೊಳಗೆ ಇರೋವಷ್ಟು ದಿನ ಮಂಗಳೂರಿನಲ್ಲಿ, ಭಾರತದಲ್ಲಿ ನೆಮ್ಮದಿ ಇರೋಕ್ಕೆ ಸಾಧ್ಯ ಇಲ್ಲ. ಅವು ಯಾವ್ಯಾವ ಪಾಕಿಸ್ತಾನಕ್ಕೆ ಹುಟ್ಟಿರುವ ಕುನ್ನಿಗಳಿದ್ದಾವೆ ಆ ಎಲ್ಲ ಕುನ್ನಿಗಳನ್ನು ಗುರುತಿಸಿ ಅವ್ರನ್ನ ಪಾಕಿಸ್ತಾನಕ್ಕೆ ಗಡಿಪಾರು ಮಾಡಬೇಕು ಅಂತ ಆಗ್ರಹಿಸ್ತೇನೆ. ಒಬ್ಬ ಪೊಲೀಸ್ ಆಯುಕ್ತರು ಮಾಡಬೇಕಾದ ಪ್ರಥಮ ಕರ್ತವ್ಯ ಪಾಕಿಸ್ತಾನದ ಕುನ್ನಿಗಳನ್ನು ಗುರುತಿಸಿ ಜೈಲಿಗಟ್ಟೋದು, ಅವ್ರನ್ನ ಗಡಿಪಾರು ಮಾಡೋದಕ್ಕೆ ಬೇಕಾದಂಥ ಕ್ರಮ ಕೈಗೊಳ್ಳೋದು. ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗಿದವ್ರ ಮೇಲೆ ಕೇಸ್ ಹಾಕೋದು ಅಲ್ಲ. ಮಾನ್ಯ ಖಾದರ್ ಅವರು ಹೊರಗಡೆಯವರ ಯಾರ ಹಸ್ತಕ್ಷೇಪ ಬೇಡ ಅಂತ ಹೇಳಿದಾರಂತೆ. ಒಳ್ಳೆಯದು, ನೀವೇ ಯಾರ್ಯಾರು ನಿಮ್ಮ ಭಾಗದಲ್ಲಿ ಪಾಕಿಸ್ತಾನದ ಕುನ್ನಿಗಳಿದ್ದಾರೆ ಅವರನ್ನು ಐಡೆಂಟಿಫೈ ಮಾಡಿ ಅವ್ರನ್ನ ಪಾಕಿಸ್ತಾನಕ್ಕೆ ಕಳಿಸುವ ಕೆಲಸವನ್ನು ಮಾಡಿ. ಭಾರತ್ ಮಾತೆಯ ಮಕ್ಕಳಿಗೆ ಪಾಕಿಸ್ತಾನದ ಕುನ್ನಿಗಳೇ ಅಂತಂದರೆ ಯಾರಿಗೂ ಬೇಸರ ಆಗಲ್ಲ, ಪ್ರಚೋದನೆಗೂ ಒಳಗಾಗಲ್ಲ. ಪಾಕಿಸ್ತಾನಕ್ಕೆ ಹುಟ್ಟಿದವ್ರ ಥರ ಆಡುವವರಿಗೆ ಮಾತ್ರ ಪ್ರಚೋದನೆ ಆಗುತ್ತೆ. ಹಾಗಿದ್ರೆ ಇಲ್ಲಿ ಯಾರೋ ಪಾಕಿಸ್ತಾನಕ್ಕೆ ಹುಟ್ಟಿದವ್ರು ಇರ್ಬೋದು. ಹಾಗಾಗಿ ನಮಗಿಂತ ಚೆನ್ನಾಗಿ ಖಾದರ್ ಅವರಿಗೆ ಸುಲಭದ ಕೆಲಸ ಮತ್ತು ನೀವೇ ಮಾಡಬೇಕಾದ ಕೆಲಸ ಅಂಥವ್ರನ್ನ ಗುರುತಿಸಿ ಅವರನ್ನು ಗಡಿಪಾರು ಮಾಡುವಂಥ ಕೆಲಸ ಮಾಡಬೇಕು ಅಂತ ಆಗ್ರಹಿಸ್ತೇನೆ. ಮತ್ತು ಈ ಕಾರಣಕ್ಕೆ ಪ್ರಚೋದನೆಗೆ ಒಳಗಾಗಿದ್ದಾರೆ ಅಂತ ದೂರು ಕೊಟ್ಟವನ್ನೂ ಮೇಲೂ ಕೇಸ್ ಹಾಕಬೇಕು. ಯಾಕೆಂದರೆ ಪಾಕಿಸ್ತಾನಕ್ಕೆ ಬೈದಾಗ ಇವ್ರಿಗೆ ಪ್ರಚೋದನೆ ಒಳಗಾಗುತ್ತೆ ಅಂದರೆ ನಮಕ್ ಹರಾಮ್ಗಳಿಗೆ ಮಾತ್ರ ಈ ರೀತಿ ಪ್ರಚೋದನೆ ಆಗೋದು. ಆ ನಮಕ್ ಹರಾಮ್ಗಳ ಮೇಲೆ ಕೇಸ್ ಹಾಕುವಂಥ ಕೆಲಸವನ್ನು ಮಾಡಬೇಕು ಅಂತ ಆಗ್ರಹಿಸ್ತೇನೆ. ಮಾನ್ಯ ಅನುಪಮ್ ಅಗ್ರವಾಲ್ರವರೇ, ನೀವು ಭಾರತದ ಕರ್ನಾಟಕದ ಮಂಗಳೂರಿನ ಪೊಲೀಸ್ ಆಯುಕ್ತರು.
ನೀವು ಹೊರಗಡೆ ಪತ್ರಿಕಾಗೋಷ್ಠಿ ಮಾಡ್ತಾ ಹೇಳಿದಿರಿ, ಪಾಕಿಸ್ತಾನದ ಕುನ್ನಿಗಳೇ ಅಂತ ಕೂಗಿದ್ರಿಂದಾಗಿ ಪ್ರಚೋದನೆಗೊಳಗಾಗಿ ಚೂರಿ ಹಾಕಿದ್ದಾರೆ ಅಂತ ಹೇಳಿ. ಅಂದರೆ ಇವರು ಬರ್ತಾರೆ ಕೂಗ್ತಾರೆ ಅಂತ ಚೂರಿ ಹಿಡ್ಕೊಂಡು ತಯಾರಿದ್ದ ಅಂತ ಆಯಿತು ನಾವು. ನೀವು ಯಾಕೆ ಪಾಕಿಸ್ತಾನದ ಕಮಿಷನರ್ ಥರ ಆ್ಯಕ್ಟ್ ಮಾಡಿದ್ದೀರಿ? ನೀವು ಕೇಳಬೇಕಿತ್ತು ಏನು ತಪ್ಪಿದೆ ಇದರಲ್ಲಿ ಅಂಥೇಳಿ. ಅವ್ನು ಕೂಗಿದ್ದು ಪಾಕಿಸ್ತಾನದ ಕುನ್ನಿಗಳೇ ಅಂತ ಅಲ್ವಲ್ಲ, ಹೌದಲ್ವಾ? ಏನು ತಪ್ಪಿದೆ ಇದರಲ್ಲಿ ಅಂತ ಕೇಳಬೇಕಾಗಿತ್ತು. You are not a Pakistan police commissioner, you are IPS officer, Indian police ಸರ್ವಿಸ್ನಲ್ಲಿರೋರು. ನೀವ್ಯಾಕೆ ಆ ರೀತಿ ಪ್ರಚೋದನೆಗೊಳಗಾದವರ ಕೇಸ್ನ ತಗೊಂಡು ಕೇಸ್ ದಾಖಲಿಸಿದ್ರಿ? ನಾನು ಆಗ್ರಹಿಸ್ತೇನೆ, ನೀವೇನು ಹೇಳಿಕೆ ಕೊಟ್ಟಿದ್ದೀರಿ ಅದು ಸಮರ್ಥನೀಯವಾದ ಹೇಳಿಕೆ ಅಲ್ಲ. ಆ ಹೇಳಿಕೆಯನ್ನು ವಿಡ್ರಾ ಮಾಡ್ಕೋಬೇಕು ಮತ್ತು ಅವರ ಸುಳ್ಳು ಮೊಕದ್ದಮೆಯನ್ನು ನೀವು ಮಸೀದಿದೇ CCTV ಪರಿಶೀಲನೆ ಮಾಡಿ, ಅಲ್ಲೇ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಾನು ಬೇರೆ CCTV ಇನ್ನೂ ಹತ್ತಾರಿದ್ದಾವೆ, ಅಲ್ಲಿ ಕೂಗಿರೋದು ಭಾರತ್ ಮಾತಾ ಕಿ ಜೈ ಅಂತ ಹೇಳಿ. ಭಾರತ್ ಮಾತಾ ಕಿ ಜೈ ಅಂತ ಕೂಗೋದನ್ನ ಸಹಿಸಕ್ಕಾಗದೇ ಇರುವಂಥ ದ್ರೋಹಿಗಳು, ದೇಶದ್ರೋಹಿಗಳು ಇಲ್ಲಿದ್ದಾರೆ ಅಂತ ಅನಿಸುತ್ತೆ. ಅವ್ರನ್ನ ಗುರುತಿಸಿ ಭಾರತ್ ಮಾತಾ ಕಿ ಜೈ ಅನ್ನೋದನ್ನು ಸಹಿಸ್ಕೊಳ್ಳೋಕ್ಕಾಗದೇ ಇರುವಂಥ ದ್ರೋಹಿಗಳನ್ನು ಜೈಲಿಗಟ್ಟುವ ಕೆಲಸ ಮಾಡಬೇಕು. ಮತ್ತು ನೀವೇನು ಸುಳ್ಳು ಮೊಕದ್ದಮೆಯನ್ನು ದಾಖಲಿಸಿದಿರಿ ಅದನ್ನು ಬಿ ರಿಪೋರ್ಟ್ ಹಾಕಬೇಕು ಅಂತ ನಾನು ಆಗ್ರಹಿಸ್ತೇನೆ. ಮತ್ತು ಹರೀಶ್ ಅಂಚನ್ ಮತ್ತು ನಂದನ್ ಕುಮಾರ್ ಅವರ ಕುಟುಂಬ ಬಡ ಕುಟುಂಬ, ಆ ಕುಟುಂಬಕ್ಕೆ ಸರ್ಕಾರ ಪರಿಹಾರದ ಘೋಷಣೆ ಮಾಡಬೇಕು ಅಂತ ಒತ್ತಾಯಿಸ್ತೇನೆ. ಆಗಾಗ ರಾಜಧರ್ಮದ ಮಾತಾಡುವಂಥ ಮಾನ್ಯ ವಿಧಾನಸಭಾಧ್ಯಕ್ಷರು, ಜಿಲ್ಲೆಯ ಉಸ್ತುವಾರಿ ಸಚಿವರು ಅದೇ ಆಸ್ಪತ್ರೆಗೆ ಭೇಟಿ ಕೊಟ್ಟರು ಗಾಯಾಳುಗಳಿಗೆ ಭೇಟಿ ಮಾತಾಡಿಸ್ಬೇಕು ಅಂತ ಅನ್ನಿಸ್ಲಿಲ್ಲ. ಯಾಕೆಂದರೆ ಗಾಯಾಳುಗಳನ್ನು ಭೇಟಿ ಮಾಡಿದ್ರೆ, ಅವ್ರಿಗೆ ಸಾಂತ್ವನ ಹೇಳಿದ್ರೆ ಇವರ ಜಾತ್ಯತೀತತೆಗೆ ಧಕ್ಕೆ ಬರುತ್ತೆ ಅಂತ ಭಯ ಇರಬೇಕು ಇವರಿಗೆ. ಆ ಭಯದಿಂದಾಗಿ ಎಲ್ಲಿ ನಮ್ಮ ಜಾತ್ಯತೀತತೆಗೆ ಧಕ್ಕೆ ಬರುತ್ತೋ ಅನ್ನೋ ಭಯದಿಂದ ಆಸ್ಪತ್ರೆಗೆ ಬಂದವರು ಗಾಯಾಳುಗಳನ್ನು ಭೇಟಿ ಮಾಡ್ದಲೇ ಹೋಗಿದ್ದಾರೆ. ಬಹುಶಃ ಗಾಯಾಳುಗಳು ಪಾಕಿಸ್ತಾನದ ಕುನ್ನಿಗಳೇ ಆಗಿದ್ದರೆ ಇವರಿಬ್ಬರು ಅಲ್ಲೇ ಬಂದು ನಿಂತು ಬಿಡೋರು. ಗಾಯಾಳುಗಳು ಭಾರತ್ ಮಾತೆಯ ಸುಪುತ್ರರು, ಹಾಗಾಗಿ ಇವರು ಬಂದು ನೋಡಿಯೂ ನೋಡದಂತೆ ಆಸ್ಪತ್ರೆಗೆ ಬಂದರೂ ವಿಚಾರಿಸಿದರೆ ಹೋಗಿದ್ದಾರೆ. ಇದು ಇವರ ಸೆಕ್ಯುಲರ್ ಮಾಡಲ್ ಅನ್ನೋದು ಸ್ಪಷ್ಟ ಆಗುತ್ತೆ.